Honnavar ತಾಲೂಕಿನ ಮಾವಿನಕುರ್ವಾದಲ್ಲಿ ಅಥರ್ವ ಅಡ್ವೆಂಚರ್ ಸಂಸ್ಥೆ ನಿರ್ಮಿಸಿರುವ ಪರಿಸರ ಸೌಂದರ್ಯದ ಜಾಯ್ ಎಂಜಾಯ್ ವಾಟರ್ ಪಾರ್ಕ್ ಮೇ 12ರಂದು ಬೆಳಗ್ಗೆ 10:30ಕ್ಕೆ ಉದ್ಘಾಟನೆಯಾಗಲಿದೆ. ಮೇ 13ರಿಂದ ಸಾರ್ವಜನಿಕರಿಗೆ ಪ್ರವೇಶ ನೀಡಲಾಗುವುದು ಎಂದು ಸಂಸ್ಥೆಯ ಎಂಡಿ ಸುದರ್ಶನ್ ಪಿಳ್ಳೈ ತಿಳಿಸಿದರು. ಮಾವಿನಕುರ್ವಾದ ವಾಟರ್ ಪಾರ್ಕ್ನ ಕಾರ್ಯಾಲಯದಲ್ಲಿ ನಡೆದ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಾಟರ್ ಪಾರ್ಕ್ ವಿವಿಧ ರೀತಿಯ ಸ್ಲೈಡ್ಗಳು, wave pool, rain dance, lazy river, ಮಕ್ಕಳ ಆಟದ ವಿಭಾಗ, ಈಜುಕೊಳಗಳು ಮುಂತಾದವುಗಳನ್ನು ವಾಟರ್ ಪಾರ್ಕ್ ಒಳಗೊಂಡಿದ್ದು, ಜೊತೆಗೆ ಎಲ್ಲ ವಯೋಮಾನದವರಿಗೂ ಮನರಂಜನೆ ನೀಡುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದು ಏಕೈಕ ವಾಟರ್ ಪಾರ್ಕ್ ಆಗಿದೆ ಎಂದು ತಿಳಿಸಿದರು.
13ನೇ ತಾರೀಕಿಗೆ ಪಬ್ಲಿಕ್ಸ್ಗೆ ಓಪನ್ ಆಗ್ತದೆ. 13ನೇ ತಾರೀಕಿಗೆ ಪಬ್ಲಿಕ್ಸ್, 12ನೇ ತಾರೀಕು ಅಂದರೆ ಈ ಫಂಕ್ಷನ್ಗಳೇ ಆಗೋದ್ರಿಂದ 12ನೇ ತಾರೀಕಿಗೆ ಪಬ್ಲಿಕ್ಕಿಗೆ ಓಪನ್ ಇರೋದಿಲ್ಲ. ಅದು ಸ್ವಲ್ಪ ಕನ್ಫ್ಯೂಷನ್ ಆಯ್ತು. ಲಾಸ್ಟ್ ಟೈಮ್ ನಾವು ಲೋಕಲ್ ಅವ್ರದ್ದು ಒಂದ್ಸಲ ಮೆಂಟಾಲಿಟಿ ಯಾವ ರೀತಿ ಅಂದರೆ, ಬಂದವ್ರು ಯಾವ ರೀತಿ ಮಾಡ್ತಾರೆ, ನಮ್ಮ ಹುಡುಗರಿಗೆ ಯಾವ ರೀತಿ ಟ್ರೈನಿಂಗ್ ಕೊಡಬೇಕು ಅನ್ನೋದಕ್ಕೋಸ್ಕರ ನಾವೊಂದು ಸ್ವಲ್ಪ ಜನರಿಗೆ, ಒಂದು 100 ಜನರಿಗೆ ಹೇಳಿದ್ವಿ, ಬಂದವರು 200 ಜನ ಆಗ್ಬಿಟ್ರು. ಆಯಿತು ಅಂತ ಹೇಳಿ ಟ್ರಯಲ್ ಮಾಡಿದ್ವಿ. ಅವರು ವಿಡಿಯೋ ಮಾಡಿ ಹಾಕಿದ್ರು. ಮಾರನೇ ದಿವಸ ಜನ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರು. ನಾವು ಪಾರ್ಕ್ ಓಪನ್ ಮಾಡಿಬಿಟ್ಟಿದ್ದೀವಿ, ನಾವು ಬಂದಿದ್ದೀವಿ ಬಂದಿದ್ದೀವಿ ಅಂತ. ನಾವು ಯಾರಿಗೂ ಪಾರ್ಕ್ ಓಪನ್ ಇದೆ ಅಂತ ಹೇಳಿ ಬಂದವ್ರಿಗೂ ಅದಿಷ್ಟೇ ಹೇಳಿದ್ದು, ಜಸ್ಟ್ ಒಂದು ಫೋಟೋಸ್ ಮಾಡೋಣ, ನಿಮ್ದೆಲ್ಲ ರೈಡ್ಸ್ ಮಾಡೋಣ, ನಿಮ್ದೆಲ್ಲ ಒಪಿನಿಯನ್ ತೊಗೊಂಡ್ಬಿಟ್ಟು ಮುಂದಕ್ಕೆ ಹೋಗೋಣ ಅಂತ. ಬಟ್ ಹಾಕಿದವ್ರು ಓಪನ್ ಆಗಿಬಿಟ್ಟಿದೆ ಅಂತ ವಿಡಿಯೋ ವೈರಲ್ ಮಾಡಿದ್ರು. ಏನು ಎಲ್ಲ ಜನ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರು. ಹಾಗಾಗಿ ಈ ಸಲ ಬೇರೆ ಕಡೆಗೆಲ್ಲ 13ಕ್ಕೆ ಓಪನ್ ಅಂತ ಹಾಕ್ಬಿಟ್ಟಿದ್ವಿ. ಮತ್ತೆ ಕನ್ಫ್ಯೂಷನ್ ಬೇಡ, 12 13 12 13 ಅಂತ. ತಮಗೆ ಮಾತ್ರ 12ನೇ ತಾರೀಕು ವಿದ್ಯುಕ್ತವಾಗಿ ನಾವು ಓಪನ್ ಮಾಡ್ತೇವೆ, ಬಟ್ 13ಕ್ಕೆ ಪಬ್ಲಿಕ್ಕಿಗೆ ಓಪನ್ ಆಗಿರುತ್ತೆ ಅಂತ ಹೇಳಿ ಇದು ಮಾಡ್ತೀವಿ. ಇದರಲ್ಲಿ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು 987 ಅಡಲ್ಟ್ಸಿಗೆ,
900.
87, 789 ಚಿಲ್ಡ್ರನ್ಸ್ಗೆ ಮತ್ತು ಸೀನಿಯರ್ ಸಿಟಿಸನ್ಗಳಿಗೆ ಆ ಇದಿರ್ತದೆ. ಇಲ್ಲಿ ಹೈಟ್ ವ್ಯವಸ್ಥೆಯಲ್ಲಿ ನಾವು ಮಾಪನ ಮಾಡ್ತಾರೆ. ಅಂದರೆ ಹೈಟ್ ಮತ್ತು ವೇಟ್ ಎರಡರಿಂದ ಆ ರೈಡ್ಸ್ನಲ್ಲಿ ಹೋಗುವ ಸ್ಪೀಡಿಗೆ ಅವರು ಯಾವ ರೈಡ್ ಹೋಗ್ಲಿಕ್ಕಾಗತ್ತೆ ಅನ್ನೋದಕ್ಕೋಸ್ಕರ ಆ ರೇಟ್ನ ಮಾಡ್ತಾರೆ. ಚಿಲ್ಡ್ರನ್ಸ್ ಅಂತ ಹೇಳಿದ್ರೆ ಕೆಲವೊಮ್ಮೆ 4.5 ಅಡಿ ಅದಕ್ಕಿಂತ ಕಡಿಮೆ ಇದ್ದಂತಹ ದೊಡ್ಡವರು ಸಹ ಅದೇ ರೇಟಿಗೆ ಬರ್ತಾರೆ, ಚಿಲ್ಡ್ರನ್ಸ್ ರೇಟಿಗೆ ಬರ್ತಾರೆ.
ಮಕ್ಕಳ ಏಜ್ ಅಲ್ಲ, ಹೈಟ್ ಮತ್ತು ವೇಟು ಇದರಲ್ಲಿ ಬರ್ತದೆ. ಯಾಕಂದರೆ ಯಾವ್ಯಾವ ರೈಡ್ಸ್ಗಳನ್ನು ಅವರು ಎಂಜಾಯ್ ಮಾಡ್ತಾರೆ ಅನ್ನೋದ್ರ ಮೇಲೆ ಹೋಗ್ತದೆ. ಮಕ್ಕಳಿಗಾಗಿಯೇ WPS ಅಂತೇಳಿ, ಚಿಲ್ಡ್ರನ್ ವಾಟರ್ ಪ್ಲೇ ಸಿಸ್ಟಮ್ ಅಂತೇಳಿ ದೊಡ್ಡದಾದ ವ್ಯವಸ್ಥೆಗಳಿದೆ. ರೈಡ್ಸ್ಗಳ ಬಗ್ಗೆ ಈಗ ಆಲ್ರೆಡಿ ತಮಗೆಲ್ಲ ಹೇಳಿರ್ಬೋದು, ಮತ್ತೆ ಹೇಳ್ಬೇಕಂದ್ರೆ ಬ್ರೀಫಾಗಿ ಹೇಳ್ಬೇಕಾಗ್ತದೆ. ಎಲ್ಲ ಹೇಳಿದ್ದಾರೆ, ತಮಗೆಲ್ಲ ತೋರಿಸಿದ್ದಾರೆ. ಸ್ಪೆಷಲಿ ಇಷ್ಟು ರೈಡ್ಸ್ ಇರೋಂಥ ವಾಟರ್ ಪಾರ್ಕ್ ನಮ್ಮ ಸುತ್ತಮುತ್ತಲು ಎಲ್ಲಿಲ್ಲ. ವಂಡರ್ಲಾ GRS ಬಿಟ್ಟ ನಂತರದಲ್ಲಿ ಹೊನ್ನಾವರದಲ್ಲೇ ಸಹ ಇದು ಒಂದು ಏನು ಜಾಯ್ ಆ್ಯಂಡ್ ಜಾಯ್ ಇದೆ, ಆ ವ್ಯವಸ್ಥೆಯನ್ನು ನಾವು ರೆಡಿ ಮಾಡಿದ್ವಿ.
ಪ್ರತಿದಿನ ಬೆಳಗ್ಗೆ 10:30ರಿಂದ ಸಂಜೆ 5:30ರವರೆಗೆ ಪಾರ್ಕ್ ಕಾರ್ಯನಿರ್ವಹಿಸಲಿದೆ. ಪಾರ್ಕ್ ದಿನವೊಂದಕ್ಕೆ 1500ರಿಂದ 2 ಜನರ ಪ್ರವೇಶ ಸಾಮರ್ಥ್ಯ ಹೊಂದಿದೆ. ಡಿಜಿಟಲ್, ಆನ್ಲೈನ್ ಹಾಗೂ ನೇರವಾದ ಎರಡೂ ರೀತಿಯ ಟಿಕೆಟ್ ಬುಕಿಂಗ್ ವ್ಯವಸ್ಥೆ ಇದೆ. ಮೊದಲ 2000 ಬುಕಿಂಗ್ಗಳಿಗೆ ರಿಯಾಯಿತಿ ನೀಡಲಾಗುವುದು. ಬೆಳಗ್ಗೆಯಿಂದ ಸಂಜೆಯವರೆಗೂ ಆಡಬಹುದು. ಪಾರ್ಕಿನ ಒಳಗಡೆಯೇ ಶಾಕಾಹಾರ ಮತ್ತು ಮಾಂಸಾಹಾರ ಪ್ರತ್ಯೇಕ ಊಟ ಸಿಗುತ್ತದೆ ಎಂದು ತಿಳಿಸಿದರು.
ಸ್ಥಳೀಯರನ್ನ ನಾವು ಉದ್ಯೋಗದಲ್ಲಿ ನೇಮಕಾತಿ ಮಾಡ್ಕೊಂಡಿದ್ದೇವೆ. ಎಲ್ಲ ಮುಖ್ಯ ಹುದ್ದೆಗಳು ಸಹ ಅವರೇ ಇದ್ದಾರೆ. ಒಂದು ಪೋಸ್ಟು, ಎರಡು ಪೋಸ್ಟು ಸ್ವಲ್ಪ ಇದೇ ಅಂದರೆ ವಾಟರ್ ಪಾರ್ಕ್ನ ನಡೆಸಿದಂತಹವರೇ ಅನುಭವ ಇರಬಾರ್ದು ಅಂತ ಅದೊಂದೆರಡು ಪೋಸ್ಟ್ಗಳನ್ನು ನಾವು ಅವರಿಗಾಗಿ ಬಿಟ್ಕೊಂಡಿದ್ದೇವೆ. ಅವು ಸಹ ವಾಟರ್ ಪಾರ್ಕ್ಗಳು ಬರೀ ಇಲ್ಲಿ ಒಂದು ಎರಡು ವಾಟರ್ ಪಾರ್ಕ್ ಮಾತ್ರ ಇತ್ತು ಕರ್ನಾಟಕದಲ್ಲಿ. ಹಾಗಾಗಿ ಬಾಂಬೆ, ಡೆಲ್ಲಿ ಇಲ್ಲಿಂದೆಲ್ಲ ಬರ್ತಾ ಇದ್ದಾರೆ. ಅವ್ರದ್ದು ಅಕಾಮಿಡೇಷನ್ಸ್ ಮತ್ತೊಂದು ವ್ಯವಸ್ಥೆಗಳು ಸ್ವಲ್ಪ ಹೆಚ್ಚು ಕಡಿಮೆ ಇರೋದ್ರಿಂದ ಅದಿನ್ನೂ ಫೈನಲ್ ಆಗಲಿಲ್ಲ. ಹಾಗಾಗಿ ಪ್ಯೂರ್ಲಿ ಎಲ್ಲ ಸ್ಥಳೀಯರೇ ಅದನ್ನು ವ್ಯವಸ್ಥೆಗಳನ್ನು ನಡ್ಕೊಂಡು ಹೋಗೋ ವ್ಯವಸ್ಥೆ. ಸ್ಥಳೀಯ ಅಂದರೆ ಉದ್ಯೋಗಿಗಳು ಸಹ ಸ್ಥಳೀಯರಾಗಿದ್ದಾರೆ. 99, 100, 100% ಅನ್ಬೋದು ಪ್ರೆಸೆಂಟ್ ಕಂಡೀಷನಲ್ಲಿ. Honnavar, ಪ್ರಾಪರ್ಲಿ Honnavar, ಅದರಲ್ಲೂ ಮಾವಿನ ಕುರ್ವಾದವರಿಗೇನೆ 60 to 70% ಜಾಬನ್ನು ಅಲೋಕೇಟ್ ಮಾಡಿದ್ದಾರೆ. ಅವರ ವಿದ್ಯಾರ್ಹತೆಗೆ ಅನುಕೂಲವಾಗಿ ಎಲ್ಲರಿಗೂ ಅನುಕೂಲವಾಗಿ ಮಾಡಿದ್ದಾರೆ. ಅಲ್ಲಿ ಒಂದು ಈ ಇನಾಗ್ರೇಷನ್ ಆಫರ್ ಅಂತ ಹೇಳಿ ಮೊದಲೇ ಇಟ್ಟಿದ್ವಿ ನಾವು. ನಮ್ಮ ತಯಾರಿಗಳು ನಡೆದಿತ್ತು, ಜನವರಿಗೆ ನಾವು ಓಪನ್ ಮಾಡ್ಬೇಕಂತೇಳಿ. ಸ್ವಲ್ಪ ಮುಂದೆ ಹೋಗ್ತಾ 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 ಮೇ 12ರವರೆಗೆ ಬಂದಿದ್ದೀವಿ. ಇದು ಎಂಡ್ ಆಫ್ the season. ತಮಗೆಲ್ಲ ಗೊತ್ತಿರೋ ಹಾಗೆ ಮಳೆ ಯಾವತ್ತು ಸ್ಟಾರ್ಟ್ ಆಗ್ತದೆ, ಯಾವತ್ತು ಸ್ಟಾರ್ಟ್ ಆಗ್ತದೆ ಗೊತ್ತಿಲ್ಲ. ಸ್ಟಾರ್ಟ್ ಆದಾಗ ಜನರಲಿ ನಾವು ಪಾರ್ಕನ್ನು ಬಂದ್ ಮಾಡಬೇಕಾಗ್ತದೆ. Because of ಜನ ಬರೋದಿಲ್ಲ, ಜನ ಬರೋದಿಲ್ಲ, ಕಾಸ್ಟ್ ಜಾಸ್ತಿ ಆಗ್ತದೆ. ನಾವು ಏನೇ ರನ್ ಮಾಡ್ಲಿಕ್ಕೆ ಹೋದ್ರೂ ಕಾಸ್ಟ್, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕು, ವಾಟರ್ ಬಿಲ್ ಹೋಗ್ತದೆ, ಹಾಗೆ ಎಂಪ್ಲಾಯ್ಸ್ ಕಾಸ್ಟು, ಎವ್ರಿಥಿಂಗ್, ಫುಡ್ಡು ಮತ್ತೊಂದು ಎಲ್ಲ ಲೆಕ್ಕಾಚಾರಗಳು ಸಹ ಹೆಚ್ಚು ಕಡಿಮೆ ಆಗ್ಬೋದು. ಹಾಗಾಗಿ ಮಳೆಗಾಲ ಪೂರ್ವದಲ್ಲಿ ಅಂದರೆ ಭಾಳ ಕಡಿಮೆ ಸಮಯ ಇದೆ ನಮಗೆ. ನಾವು ತಯಾರಿ ಮಾಡ್ಕೊಂಡು ಇನಾಗ್ರೇಷನ್ ಆಫರ್ ಎಲ್ಲ ಕೊಡಬೇಕು, ಭಾಳಷ್ಟು ವಿಚಾರಗಳು ನಮ್ಮ ತಲೆಯಲ್ಲಿತ್ತು, ಡಿಸ್ಕೌಂಟ್ಸ್ಗಳಿತ್ತು. ಆದರೆ ಈ ಶಾರ್ಟ್ ಟೈಮ್ ಆಗಿದ್ದರಿಂದ ನಾವು ಇದನ್ನು ಈಗ ಓಪನ್ ಮಾಡ್ತೀವಿ, ಎಲ್ರಿಗೂ ಎಂಜಾಯ್ ಇದಕ್ಕೆ ಸಿಗ್ತದೆ. ಆದರೆ ಆಗಸ್ಟ್ ನಂತರದಲ್ಲಿ, ಆಗಸ್ಟಿನ 15ರ ನಂತರ ಅಂದರೆ ಸೆಪ್ಟೆಂಬರ್ ಫಸ್ಟ್ ವೀಕ್ನಲ್ಲಿ ಅಗೇನ್ ನಾವು ಪಾರ್ಕ್ ರೀಓಪನ್ ಗ್ರ್ಯಾಂಡಾಗಿ ಮಾಡ್ತೀವಿ. ಆ ಟೈಮ್ನಲ್ಲಿ ಸ್ಪೆಷಲ್ ಡಿಸ್ಕೌಂಟ್ಸ್ಗಳನ್ನೆಲ್ಲ ಮತ್ತೆ ಕೊಡ್ಲಿಕ್ಕೆ ನಾವು ಇದು ಮಾಡ್ತೇವೆ. ಆದರೂ ಸಹ ನಾವು ಇನಾಗ್ರೇಷನ್ ಆಫರ್ ಅಂತೇಳಿ ಫಸ್ಟು ಒಂದು 2000 ಟಿಕೆಟ್ಗಳಂದರೆ 100 100, 500, 1000ದ ಹಾಗೆ 80% ಆಫ್ ಇರ್ತದೆ. ಫಸ್ಟ್ ಬುಕ್ ಮಾಡುವಂತಹ 100 ಜನರಿಗೆ 80% ಆಫು, ನಂತರ 100 ಜನರಿಗೆ 70% ಆಫು, ಆಮೇಲೆ 300 ಜನರಿಗೆ 60% ಆಫು, ಆಮೇಲೆ ನಂತರದಲ್ಲಿ 50% ಆಫ್ ಇರ್ತದೆ. ಅದಕ್ಕೆ ನಾವು ತಮ್ಮ ಮೂಲಕ ಏನು ಪೇಪರ್ನಲ್ಲಿ ಬಂದು ಮಾರನೇ ಬಂದ ದಿವಸ ಇವತ್ತು ನಾಳೆ ಬೆಳಗ್ಗೆ ಬರ್ತದೆ ಅಂತ ಹೇಳಿದ್ರೆ ಅವರೆಲ್ಲ ಪೇಪರ್ ಓದಿದ ನಂತರದಲ್ಲಿ ಓಪನ್ ಆಗೋದಂತೂ ಉಂಟು. 12 ಗಂಟೆ ಅಂತ ನಾವು ಅನ್ಕೊಂಡಿದ್ದೀವಿ. ನಾವು ನಮ್ಮ ವಿಚಾರ ಇದ್ದು ಕೆಲವೊಬ್ರು ಹೇಳಿದ್ರು 9 ಗಂಟೆಗೆ ಇಡಿ ಅಂತ. ಯಾಕಂದ್ರೆ 12 ಗಂಟೆಗೆ ಅಂದರೆ ಕೆಲವೊಬ್ರು ಆಫೀಸ್ ಹೋಗೋರು ಇರ್ತಾರೆ, ಬುಕ್ ಮಾಡಲಿಕ್ಕೆ ತೊಂದರೆ ಆಗ್ತದೆ, 9 ಗಂಟೆಗೆ ಮಾಡಿ ಅಂತ ತಮ್ಮ ಸಜೆಷನ್ ಬೇಕು. ಈ ಪೇಪರ್ ಓದೋರೆಲ್ಲ 8 ಗಂಟೆ ಒಳಗೆ ಮುಗಿಸಿರ್ತಾರೆ, 9 ಗಂಟೆಗೆ ನೀವು ಕೊಡಿ ಅಂತ ಹೇಳಿದ್ರು. ಆಲ್ರೆಡಿ ಡಿಜಿಟಲ್ ಮೀಡಿಯಾದಲ್ಲಿ ನಾವು ರನ್ ಮಾಡ್ತೇವೆ, ನಿಮ್ಮನ್ನು ಕೇಳಿಬಿಟ್ಟು ಆ ಪ್ರಕಾರ ಮಾಡ್ತೇವೆ. 9 ಗಂಟೆನೋ 11, 12 ಗಂಟೆನೋ ಅಂತ ಹೇಳಿದ್ರೆ ಆ ಟೈಮಿಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಫಸ್ಟ್ ಯಾರು ಬುಕ್ ಮಾಡ್ತಾರೆ 2000 ಜನರಿಗೆ ಬುಕ್ ಆಗಿಬಿಡುತ್ತೆ ಫಸ್ಟಿಗೆ. ಆ ನಂತರದಲ್ಲಿ ರೆಗ್ಯುಲರ್ ಆಗಿ ನಮ್ಮದು ರೇಟಿಗೆ ಒಂದು ಆಫರ್ ಕೊಡ್ತೀವಿ. ಇನಾಗ್ರೇಷನ್ 20% ಆಫರ್ನ ನಾವೆಲ್ಲ ಕೂತು ಡಿಸೈಡ್ ಮಾಡಿದ್ದೇವೆ. ಆ ಆಫರ್ ರೆಗ್ಯುಲರ್ ಸಿಗುತ್ತೆ, ಅದು ಎಲ್ರಿಗೂ ಸಿಗುತ್ತೆ. ಮತ್ತು ಒಂದು ದಿವಸಕ್ಕೆ ನಾವು 1000ಕ್ಕೆ ಪ್ಯಾಕ್ ಆಗ್ತದೆ, ಅಂದರೆ ಅಷ್ಟು ಜನರಿಗೆ ಮಾತ್ರ ಟಿಕೆಟ್ ಕೊಡ್ತೇವೆ, ಅದಕ್ಕಿಂತ ಜಾಸ್ತಿ ಬುಕ್ ಆಗಲ್ಲ.
ಉದ್ಘಾಟನಾ ಸಮಾರಂಭದಲ್ಲಿ ಅನೂಪ್ ಗ್ರೂಪ್ನ ಸಲಹಾ ಸಮಿತಿ ಚೇರ್ಮನ್ ಕೆಪಿ ಪುರುಷೋತ್ತಮ್, ರಾಜ್ಯ ಮೀನುಗಾರಿಕೆ, ಬಂದರು, ಒಳನಾಡು ಸಾರಿಗೆ ಸಚಿವ ಮಂಕಾಳ್ ವೈದ್ಯ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ವಿ ದೇಶಪಾಂಡೆ, ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ, ಶಾಸಕರಾದ ದಿನಕರ್ ಶೆಟ್ಟಿ, ಭೀಮಣ್ಣ ನಾಯ್ಕ್, ಸತೀಶ್ ಸೈಲ್, ಶಿವರಾಮ್ ಹೆಬ್ಬಾರ್, ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ ಡಿಜಿಎಂ ರಾಕೇಶ್ ಕುಮಾರ್ ಮತ್ತಿತರರು ಪಾಲ್ಗೊಳ್ಳುವರು ಎಂದು ತಿಳಿಸಿದರು. ಶೇಕಡಾ 99ರಷ್ಟು ಸ್ಥಳೀಯರಿಗೆ ಉದ್ಯೋಗಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಒಂದಿಬ್ಬರನ್ನು ಮಾತ್ರ ವಾಟರ್ ಪಾರ್ಕ್ನಲ್ಲಿ ಕಾರ್ಯನಿರ್ವಹಿಸಿ ಅನುಭವಿ ಇರುವವರನ್ನು ನೇಮಿಸಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಆಡಳಿತ ಮಂಡಳಿಯ ಮುಖ್ಯಸ್ಥ ಆಂಟೋನಿ ಕುಂಜನ್ ಮಾತನಾಡಿ, ಪರಿಸರಕ್ಕೆ ಪೂರಕವಾದ ಪ್ರವಾಸಿ ತಾಣ ನಿರ್ಮಿಸಲಾಗಿದೆ ಎಂದರು.
ಫಿಕ್ಸ್ಡ್ ಪ್ರೈಸ್ ಅದು. ಮತ್ತು ಪ್ರತಿ ಸಲಿನೂ ಅದಕ್ಕೆ 20% ಅಷ್ಟು ಆಫರ್ ಇರ್ತದೆ. ವೀಕ್ ಡೇಸಲ್ಲಂತೂ ಇದ್ದೇ ಇರುತ್ತೆ ಕಂಪಲ್ಸರಿ. 987 ಅಲ್ಲ, 789.
789.
ಅದರಲ್ಲಿ ಮತ್ತೆ GST
ಅದರಲ್ಲಿ GSTನೂ ಸೇರ್ತದೆ, 18% GST ಸೇರಿ.
GST ಸೇರಿ 900.
ಅಲ್ಲ.
ಅಲ್ಲ.
987ರಲ್ಲಿ 20% ಲೆಸ್ ಆಗಿ ಅದು ಟಿಕೆಟ್ ಪ್ರೈಸ್.
ಆಫರ್ನ ಹೆಚ್ಚಾಗಿ ಇಡಬೇಕು ಅಂತ ನಮ್ಮ ಮನಸ್ಸಲ್ಲಿದೆ, ನಮ್ಮಲ್ಲಿದೆ.
789.
ಅದು ಡಿಪೆಂಡ್ಸ್, ಅಂದರೆ ಯಾವ ರೀತಿ ನಮ್ಮ ಖರ್ಚು ವೆಚ್ಚಗಳು. ನಾವು ಸಹ ಟ್ರಯಲ್ ಬೇಸಿಸಲ್ಲೇ ಮಾಡ್ತೇವೆ. ಏನೋ ಪಾರ್ಕ್ ಮಾಡಿದ್ದೀವಿ, ನಮ್ಗೆ ಎಕ್ಸಾಕ್ಟ್ ಲೆಕ್ಕಾಚಾರಗಳಿದೆ ಅಂತಿಲ್ಲ.
ಈ ಸದ್ಯ ನಾವು 987 ಬರಿಬೋದು ಅಷ್ಟೇ ಅಲ್ವಾ?
987, 20% ಡಿಸ್ಕೌಂಟ್.
ಡಿಸ್ಕೌಂಟ್.
ಡ್ರೆಸ್ ಅದೇ ಟೀ ಶರ್ಟು ಮತ್ತು ಪ್ಯಾಂಟ್ ಅಥವಾ ಹಾಫ್ ಪ್ಯಾಂಟ್ ಅದು ಏನು ಬೇಕು ತಗೊಳ್ಬೋದು. ಒಂದೊಂದಕ್ಕೊಂದು ರೇಟ್ ಇದೆ. 120 ಹೇಳ್ತಾರೆ ರೇಟ್. ಕಸ್ಟಮರ್ನ ಯಾವ ಯಾವ ಕ್ಲಾತ್ ಯಾವ್ದು ಇರ್ತದೆ ಎಲ್ಲ ಹೇಳ್ತಾರೆ, ಡೀಟೇಲ್ ಹೇಳ್ತಾರೆ ಅನೂಪ್.
ಕಾಸ್ಟ್ಯೂಮು ರೆಂಟ್ ಬೇಸಿಸಲ್ಲಿ ಮಾಡ್ತಾ ಇಲ್ಲ ಸರ್, ಸೇಲೇ ಮಾಡ್ತೀವಿ. ಅವರು ಯೂಸ್ ಆದಮೇಲೆ ರಿಟರ್ನ್ ಒಯ್ಬೋದು. ಟೀ ಶರ್ಟಿಗೆ ಒಂದು 120 ರುಪೀಸ್ ಇದೆ, ಶಾರ್ಟ್ಸಿಗೆ ಒಂದು 100 to 120 rupees ಇದೆ. ಸೈಜಸ್ ಮೇಲೆ ಸ್ಮಾಲಿಗೆ ಸ್ವಲ್ಪ ಕಡಿಮೆ ಇರುತ್ತೆ, ಒಂದು 20 ರೂಪಾಯಿ. ಎಲ್ಲಿಗೆ ಲಾರ್ಜಿಗೆ XLಗೆಲ್ಲ ಒಂದು 20ರಿಂದ 30 ರೂಪಾಯಿ ಅಷ್ಟೇ. ಒಂದು 100ರಿಂದ 150 ತನಕ ಇದೆ ಸರ್. ಹೊರಗಡೆ ಏನು ರೇಟ್ ಇದೆ ಅದೇ ರೇಟಿಗೆ ಇದು ಮಾಡ್ತೇವೆ. ಮತ್ತು ಒಳ್ಳೆ ಸುಪೀರಿಯರ್ ಕ್ವಾಲಿಟಿನೇ ಇದೆ ಜರ್ಸಿ ಎಲ್ಲ. ಪ್ಲಸ್ ಏನಂದರೆ ಯೂಸ್ ಆದಮೇಲೆ ಅವ್ರು ರಿಟರ್ನ್ ಮನೆಗೆ ತೊಗೊಂಡು ಹೋಗ್ಬೋದು, ಅವ್ರ ಪರ್ಸನಲ್ ಯೂಸಿಗೆ.
ರೈಡ್ಸಲ್ಲಿ ಅದೇ ಕ್ಲಾತನ್ನೇ ಯೂಸ್ ಮಾಡಬೇಕು, ಬೇರೆ ಕ್ಲಾತ್ ಯೂಸ್ ಮಾಡ್ಲಿಕ್ಕೆ ಬರಲ್ಲ. ಅಂದರೆ ಕ್ಲಾತ್ ಯೂಸ್ ಮಾಡೋದ್ರಿಂದ ಈ ಕಾಟನ್ ಕ್ಲಾತ್ ಮತ್ತೇನಾದ್ರೆ ಅದ್ರದ್ದು ನೂಲುಗಳದ್ದು ದಾರಗಳು ಹೋಗಂತಾಗ.
ಸುದ್ದಿಗೋಷ್ಠಿಯಲ್ಲಿ ಅಥರ್ವ ಅಡ್ವೆಂಚರ್ ಸಂಸ್ಥೆಯ ಎಂಡಿ ಅನೂಪ್, ರಾಘವೇಂದ್ರ ನಾಯ್ಕ್, ಸುರೇಶ್ ನಾಯ್ಕ್, ಜೊಯ್ಮನ್ ಫರ್ನಾಂಡಿಸ್, ಸಂದೀಪ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.